ಶ್ರೀ ಗುರುಭ್ಯೋ ನಮಃ. ಎನ್ನ ಶ್ರೀ ಗುರುವನ್ನು ಹೃದಯದಲ್ಲಿ ಧ್ಯಾನಿಸುತ್ತಾ, ಸಿಂಧನೂರು ಮಹಾನಗರದ ಹೆಸರಾಂತ ಕಾರುಣ್ಯ ಬೆಳಕೇ ಬಾಳ್ವೆಯ ಬೆಳಕು ಅಂತಕ್ಕಂಥ ಸಂಸ್ಥೆಗೆ ನಾನು ಇವತ್ತು ಬಂದಿದ್ದು ಬಹಳ ಸಂತೋಷವಾಗಿದೆ. ಇದನ್ನು ನಾನು ಆಗಾಗ್ಗೆ ವಾಟ್ಸಪ್ಪಲ್ಲಿ ಹಿಂದೆ ಅನೇಕ ಸಲ ನೋಡಿದ್ದೆ. ಇವತ್ತು ಪ್ರತ್ಯಕ್ಷವಾಗಿ ನೋಡಿದಾಗ ಬಹಳ ಸಂತೋಷ ಅನಿಸಿತು. ಇದು ಮಾನವರ ಸೇವೆ ಅಲ್ಲ, ಇದು ದೇವರ ಸೇವೆ ಅಂತ ನಾನು ಅಂದ್ಕೊಂಡಿದ್ದೀನಿ. ದೇವರ ಸೇವೆ ಇದೇ ನಿಜವಾದ ದೇವರ ಸೇವೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಒಂದು ಮಠ ಮಾನ್ಯಗಳು ಸರ್ಕಾರ ಮಾಡಲಾರ್ದಂತಕ್ಕಂಥ ಕೆಲಸವನ್ನ ಒಬ್ಬ ಅಸಾಮಾನ್ಯ ವ್ಯಕ್ತಿ ಮಾಡ್ತಾನಂದ್ರೆ ಬಹಳ ಮೆಚ್ತಕ್ಕಂಥದ್ದು. ಈಗಾಗಲೇ ನಮ್ಮ ವೀರೇಶ್ವರವರು ಹೇಳಿದ ಹಾಗೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ದೇವಿಯ ಆರಾಧನೆಯ ಒಂದು ರೂಪಾಯಿ ಕಾಣಿಕೆಯಿಂದ ಹಿಡಿದು ಇವತ್ತಿನ ಒಂದು ಸಂಸ್ಕಾರವಂತನಾಗಿ ಇವತ್ತು ಸಮಾಜಕ್ಕೆ ಏನಾದರೂ ಒಂದು ಕೊಡಬೇಕು ಕೊಡುಗೆ ಅಂತಕ್ಕಂಥ ಸಂಕಲ್ಪ ತೊಟ್ಟು ಕಂಕಣಬದ್ಧನಾಗಿ ಅದಕ್ಕೆ ಹಗಲಿರುಳು ತನ್ನ ಸೇವೆಯನ್ನ ಜೀವನವನ್ನೇ ಮುಡುಪಾಗಿಟ್ಟದ್ದನ್ನು ನೋಡಿದ್ರೆ ಇದು ಅಷ್ಟೊಂದು ಸುಲಭವಾದ ಮಾರ್ಗವಲ್ಲ. ಅಕ್ಕಮಹಾದೇವಿ ಹೇಳುವ ಹಾಗೆ ಮರವಿದ್ದ ಫಲವೇನು ನೆರಳಿನದಕ್ಕಂತಕ್ಕಂಥ ವಚನವನ್ನು ನೀವೆಲ್ಲ ಕೇಳಿದಿರಿ. ಧನವಿದ್ದ ಫಲವೇನು ದಯವಿಲ್ಲದನ್ನದಕ್ಕ ಅನ್ನೋದನ್ನು ಕೇಳಿದಿರಿ. ಹಸುವಿದ್ದ ಫಲವೇನು ಐವರಿಲ್ಲದಕ್ಕನ್ನೋದನ್ನು ಕೇಳಿದಿರಿ. ಹಾಗೆಯೇ ರೂಪವಿದ್ದ ಫಲವೇನು ಗುಣವಿಲ್ಲದನಕ್ಕ ಅನ್ನೋದನ್ನು ಕೇಳಿದರೆ ಅಕ್ಕಮಹಾದೇವಿ ಹೇಳ್ತಾರೆ. ಎಲ್ಲ ಮಾತುಗಳನ್ನು ಹೇಳ್ತಾರೆ. ಎಲ್ಲ ಮಾತುಗಳಿಗೆ ಹೊರತಾಗಿ ಇವತ್ತು ನಮ್ಮ ಚನ್ನಬಸವ, ಬಹುಶಃ ಹೆಸರು ಚನ್ನಬಸವ, ಕಾಯಕವೂ ಚನ್ನ ಚನ್ನ ಚೆನ್ನ ಚೆನ್ನಾಗಿದೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎಂತಣ ಸಂಬಂಧ ಎನ್ನುವ ಹಾಗೆ ಎಲ್ಲೋ ಅನಾಥರಾಗಿರ್ತಕ್ಕಂಥವರನ್ನ, ದೀನ ದಲಿತರನ್ನ, ಕುರುಡರನ್ನ, ಕುಂಟರನ್ನ ತನ್ನ ಹೆತ್ತ ತಂದೆ ತಾಯಿಗಳಂತಲೂ ಪ್ರೀತಿಯಿಂದ ಅವರ ಸೇವೆ ಮಾಡೋದು ನೋಡಿದ್ರೆ ನಮಗೆ ಇವತ್ತಿನ ದಿನ ಯಾರು ನೆನಪಾಗ್ತಾರೆ ಅಂದ್ರೆ ಮದರ್ ತೆರೇಸ್ರವರು ನೆನಪಾಗ್ತಾರೆ. ಮದರ್ ತೆರೇಸ್ರವರು ಸಹ ಅವರು ಪಾಶ್ಚಿಮಾತ್ಯದವರಾದರೂ ಸಹ ನಮ್ಮ ದೇಶಕ್ಕೆ ಬಂದ ಬಳಿಕ ಕುಷ್ಠರೋಗಿಗಳ ಸೇವೆಯನ್ನು ಮಾಡಿದರು. ಕುಷ್ಠರೋಗಿಗಳ ಸೇವೆಯನ್ನು ಮಾಡಲಾಗೂ ಸಹ ಅವರು ಸ್ವತಃ ಅವರನ್ನ ಸೇವೆ ಮಾಡೋದನ್ನ ನಾವೆಲ್ಲ ಓದಿ ತಿಳಿದು ಕೇಳಿದವರಾಗಿದ್ದೇವೆ. ಅದೇ ರೀತಿ ಅಂಥ ಗುಣ ಸ್ವಭಾವಗಳು ಬರೋದು ಬಹಳ ಕಷ್ಟ. ಇವತ್ತು ನಮ್ಮನ್ನೇ ನಾವು ಸ್ವಚ್ಛತೆ ಇಟ್ಕೊಳ್ಳಾರ್ದಂಥ ಪರಿಸ್ಥಿತಿ ಇರುವಾಗ ಮತ್ತೊಬ್ಬರನ್ನ ಮಲಿನ ಆಗಿರ್ತಕ್ಕಂಥವ್ರನ್ನ ಮುಟ್ಲಿಕ್ಕೆ ನಾವೆಲ್ಲ ಹಿಂಜರಿತಿರುವಾಗ ಇದು ನನ್ನ ಸೇವೆ ಅಂತಕ್ಕಂಥ ಭಾವದಿಂದ ನೋಡಿ, ಎಂಥ ಭಾವದ ಅಂದ್ರೆ ಇದು ನನ್ನ ಸೇವೆ. ಏನೋ ಗುರುನಾಥ ನನಗೆ ಮಾನವನಾಗಿ ಹುಟ್ಟಿಸಿದ ಬಳಿಕ ಮಹಾದೇವನಾಗಿ ಮಾಡುವಂಥ ಕಾರ್ಯವನ್ನು ಕೊಟ್ಟಿರ್ತಕ್ಕಂಥ ಮನಸ್ಸು ನೋಡಿದರೆ ಬಹಳ ದೊಡ್ಡದು, ಬಹಳ ದೊಡ್ಡದು. ಇಂಥ ಹೆಸರೇ ಕಾರುಣ್ಯ. ಕಾರುಣ್ಯ ಅಂದ್ರೇನು? ಪ್ರೀತಿ, ವಾತ್ಸಲ್ಯ, ಮಮತೆ ಅಂತಕ್ಕಂಥ ಎಲ್ಲ ಅರ್ಥಗಳು, ತಾಯಿ ಹೃದಯ ಅಂತವೆಲ್ಲ ಅರ್ಥ ಬರ್ತವೆ. ಅಂಥ ಹೃದಯ ಎಲ್ಲರಿಗೂ ಇರಕ್ಕೆ ಸಾಧ್ಯನೇ ಇಲ್ಲ. ಬಹುಶಃ ಎಷ್ಟೋ ಕೋಟ್ಯಾನು ಕೋಟಿ ದೇವ ದೇವತೆಗಳಿದ್ರೂ ಸಹ, ಅಥವಾ ಕೋಟಿ ದೇವತೆಗಳನ್ನು ಮೀರಿಸುವಂಥ ನಮ್ಮಲ್ಲಿ ಇವತ್ತು ಶ್ರೀಮಂತರಿದ್ದರೂ ಸಹ ಇಂಥ ಸೇವೆಯನ್ನು ಮಾಡಲಿಕ್ಕೆ ಯಾರೂ ಬರೋದಿಲ್ಲ. ಇಂಥ ಸೇವೆಯನ್ನು ಮಾಡಲಿಕ್ಕೆ ಅವರು ಒಂದು ಕಿಂಚಿತ್ತೂ ಮುಂಚೆ ಬರಲಾರತಕ್ಕಂಥ ಸಂದರ್ಭದಲ್ಲಿ ಬರೇ ನಾವು ಬಸವಣ್ಣವರ ವಚನವನ್ನು ಹೇಳ್ತೀವಿ, ದಯವಿಲ್ಲದನ್ನಕ್ಕ ಅಂತ ಹೇಳ್ತೀವಿ, ದಯವೇ ಧರ್ಮ ಅಂತ ಹೇಳ್ತೀವಿ. ದಯೆ ಧರ್ಮ ಎಲ್ಲಿದೆ ಅಂದ್ರೆ ಮಾಡುವ ಕಾಯಕದಲ್ಲಿರ್ತದೆ. ಅದೆಲ್ಲ ಬಿದ್ದವರನ್ನ, ಬೀಳುತ್ತಿರುವವರನ್ನ ಬೀಳಲು ಯತ್ನಿಸುವವರನ್ನ ಎತ್ತಿಡಿಯುವುದೇ ಧರ್ಮ ಅಂತ ಹೇಳ್ತೀವಲ್ಲ, ಇದು ಧರ್ಮ. ಇದು ಅವರು ಮನೆಯಲ್ಲಿ ಬೇಜಾರಾಗಿ ಮನೆ ಬಿಟ್ಟು ಅನಾಥರಾಗಿ ಬಂದಿರತಕ್ಕಂಥ ಆಶ್ರಯ ಕೊಡುವುದೇ ವೃದ್ಧಾಶ್ರಮ ಅಂತ ಹೇಳ್ತೀವಲ್ಲ. ಯಾರಿಗೆ ಆಶ್ರಯ ಇಲ್ವೋ ಅಂಥವರಿಗೆ ಆಶ್ರಯ ಕೊಡೋದು ಆಶ್ರಮ ಅಂತ ಹೇಳ್ತಾರೆ. ಅಂತ ಆಶ್ರಮದ ಸೇವೆಯನ್ನ ಇವತ್ತು ಮಾಡ್ತಿರೋದು, ನೋಡುತ್ತಿರೋದು ನೋಡಿ ನಮಗೆ ಬಹಳ ಸಂತೋಷವಾಗಿದೆ. ಅದಕ್ಕೆ ಯೋಗ ಯೋಗ ಏನೋ ಎನ್ನುವ ಹಾಗೆ ಕಾರುಣ್ಯ ಬಂಧು ಅಂತೇಳಿ ಒಂದು ನಾನೊಂದು ವಚನ ಬರೆದಿದ್ದೀನಿ. ಅದು ನಾನು ಇಲ್ಲಿ ಒಂದು ಪ್ರಿಂಟಿಗೆ ಕೊಡ್ಲಿಕ್ಕೆ ಎಲ್ಲ ಜವಾಬ್ದಾರಿ ನಮ್ಮ ಕರ್ಮಸಾಯ ಅವರಿಗೆ ನನ್ನ ಎಲ್ಲ ವಚನಗಳನ್ನ, ಈ ಸಾವಿರಾರು ವಚನಗಳನ್ನ ಬರೆದಿದ್ದೆ. ಅದನ್ನ ಸಂಗ್ರಹ ಮಾಡಿ ಸಂಪಾದಕರಾಗಿ ಅವರೇ ಆ ಕೆಲಸವನ್ನು ಮಾಡಕತ್ತಾರೆ. ಅವರಿಗೆ ಕೊಟ್ಟ ಬಳಿಕ ಮತ್ತೆ ಕೆಲವೊಂದು ದಿನನಿತ್ಯ ಬರಿತಾ ಇರ್ತೀನಿ. ಹಾಗೆ ಮೊನ್ನೆ ತಾನೇ ಬರೆದಿರ್ತಕ್ಕಂಥ ಬದುಕಿನ ಜೀವಾಳ ಇದು ಸಿಕ್ತು. ಕಾರುಣ್ಯ ಬಂದು ಅಲ್ಲೇ ಇದೆ ಒಳಗಡೆ. ಬದುಕಿನ ಜೀವಾಳ ಉಳಿಯಲು, ಬದುಕಿನ ಜೀವಾಳ ಉಳಿಯಲು ನೀತಿ ಧರ್ಮ ಸಂಸ್ಕೃತಿ ನಮ್ಮದಾಗಬೇಕು. ನೀತಿ ಧರ್ಮ ಸಂಸ್ಕೃತಿ ನಮ್ಮದಾಗಬೇಕು. ಹೊರಗಡೆ ಸಭ್ಯತೆ, ಒಳಗೆ ಸಂಸ್ಕೃತಿ ಪರಿಶುದ್ಧಗೊಳ್ಳಬೇಕು. ಹೊರಗಡೆ ಸಭ್ಯತೆ, ಒಳಗಡೆ ಸಂಸ್ಕೃತಿ ಪರಿಶುದ್ಧಗೊಳ್ಳಬೇಕು. ಹೊರಗಿನ ವೇಷಭೂಷಣಗಳಷ್ಟೇ ಸಾಲದು, ಹೊರಗಿನ ವೇಷಭೂಷಣಗಳಷ್ಟೇ ಸಾಲದು. ನಾವೆಲ್ಲ ಕಾಲ ನಿಯಾಮಕನ ನಾಟಕದಿಂದ, ನಾವೆಲ್ಲ ಕಾಲ ನಿಯಾಮಕನ ನಾಟಕದಿಂದ ಪಾರಾಗಬೇಕು, ಪಾರಾಗಬೇಕು. ಬೋಳೋಡಿ ಬಸವೇಶ್ವರನ ಪ್ರೀತಿಗೆ ಪಾತ್ರರಾಗಬೇಕು, ಪ್ರೀತಿಗೆ ಪಾತ್ರರಾಗಬೇಕನ್ನೋ ಹಾಗೆ ಪ್ರೀತಿಗೆ ಪಾತ್ರ ಆಗುವಂತ ಕಾಯಕವನ್ನು ಮಾಡ್ತಕ್ಕಂಥವ್ರು ಯಾರಾದ್ರಿದ್ರೆ ನಮ್ಮ ಅರೆತ್ತೂಟಿನ ಬಸವಣ್ಣ, ಚನ್ನಬಸವ ಅಂತ ಹೇಳಬೇಕಾಗಿದೆ. ಹಾಗೆ ನನ್ನ ವಚನಗಳು ಇವತ್ತಿನ ಒಂದು ಸಂದರ್ಭಕ್ಕೆ ಸೂಕ್ತ ಏನು ಅಂತ ನಾನು ಅನ್ಕೊಂತೀನಿ. ಅದು ನಿಮಗೆ ಬಿಟ್ಟ ವಿಚಾರ, ಸೂಕ್ತ ಅಸೂಕ್ತ ಅಂತಕ್ಕಂಥದ್ದು ನನ್ನ ಭಾವವನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತೀನಿ. ಇವತ್ತು ಬಸವಣ್ಣ ಕಾಯಕ ಮತ್ತು ದಾಸೋಹ ಅಂತ ಹೇಳಿದ. ಕಾಯಕ ದಾಸೋಹ ಇವತ್ತು ಎಲ್ಲಿ ಕಾಣ್ತೀನಿ ಅಂದ್ರೆ ಬಹುಶಃ ನಮ್ಮ ಚನ್ನಬಸವಣ್ಣ ಮುಖಾಂತರ ಕಾಣ್ತಿದ್ದೀನಿ. ಅದು ಹೇಗಿದೆ ಅಂತಂದ್ರೆ, ಅನ್ನ ನೀರು ನಿಸ್ವಾರ್ಥದಿಂದ ನೀಡುವುದೇ ದಾಸೋಹ, ಅನ್ನ ನೀರು ನಿಸ್ವಾರ್ಥದಿಂದ ನೀಡುವುದೇ ದಾಸೋಹ, ಸತ್ಯ ಶುದ್ಧ ಮನಭಾವದಿಂದ ಮಾಡುವುದೇ ಕಾಯಕ, ಸತ್ಯ ಶುದ್ಧ ಮನಭಾವದಿಂದ ಮಾಡುವುದೇ ಕಾಯಕ, ಸದವಿನಯ ಸಂಪನ್ನ ಸದ್ಭಕ್ತನ, ಸದವಿನಯ ಸಂಪನ್ನ ಸದ್ಭಕ್ತನ ಜಂಗಮ ದಾಸೋಹ, ಜಂಗಮ ದಾಸೋಹ, ಕಾಯಕ ದಾಸೋಹ, ಕಾಯಕ ದಾಸೋಹ ಎಂದೆನಿಸುವುದಯ್ಯ, ಎಂದೆನಿಸುವುದಯ್ಯ, ಅದುವೇ ಬೋಳೋಡಿ ಬಸವೇಶಗೆ, ಅದುವೇ ಬೋಳೋಡಿ ಬಸವೇಶಗೆ ಲಿಂಗಾರ್ಪಿತವಯ್ಯ, ಲಿಂಗಾರ್ಪಿತವಯ್ಯ. ಒಬ್ಬ ಜಂಗಮ ಮೂರ್ತಿಯಾಗಿ ಅವನು ಯಾರನ್ನೂ ಮುಟ್ಟಬಾರದು ಅಂತಕ್ಕಂಥ ಒಂದು ಭಾವ ಇದ್ದಾಗ ಆ ವ್ಯಕ್ತಿ ಯಾರೇ ಆಗಲಿ ಇವನಾರೋ ಇವನಾರೋ ಎನ್ನದೇ ಇವನ್ ನಮ್ಮ ಅಂತಕ್ಕಂಥ ಭಾವನೆಯಿಂದ ಒಬ್ಬ ಜಂಗಮ ಮೂರ್ತಿಯಾಗಿ ಎಲ್ಲ ಇವರ ಜಾತಿ ಏನು ಎಂತೂ ಕೇಳಲಾರದೆ ಅವರ ಪಾದ ಮುಟ್ಟಿ ಸೇವೆ ಮಾಡ್ತಾರೆ ಅಂದ್ರೆ ಇದಕ್ಕಿಂತ ದೊಡ್ಡ ಪುಣ್ಯ ಇನ್ನೇನು ಬೇಕು? ಒಬ್ಬ ಜಂಗಮನ ದಾಸೋಹ ಇದಾಗಿದೆ. ಯಾರ ಮನೆ ಮುರಿದು ಮಾಡೋದಲ್ಲ, ಯಾರ್ದಾರ ಮನೆ ಮುರಿದು ಗಳಿಸೋದಲ್ಲ, ಆದ್ರೆ ಮನಃಪೂರ್ವಕವಾಗಿ ಸೇವೆ ಮಾಡೋದು ಪರಮಾತ್ಮನಿಗೆ ಪ್ರಿಯವಾಗಿರ್ತಕ್ಕಂಥದ್ದು. ಅದೇ ಲಿಂಗ ಪೂಜೆ, ಅದೇ ಲಿಂಗ ಪೂಜೆ ಅನ್ನೋದನ್ನ ಇವತ್ತು ಬಹುಶಃ ನನ್ನ ಪೂಜೆ ಹೇಳುವಾಗ ಇದು ಆತನಿಗೆ ಸಮನ್ವಯ ಸಮನ್ವಯ ಅನ್ಸುತ್ತೆ. ಇಂಥ ವಚನಗಳು ಸಾಕಷ್ಟು ನಾನು ಇವತ್ತಿನ ಸಂದರ್ಭದಲ್ಲಿ ಅನೇಕರು ಉದಾಹರಣೆಗಳನ್ನು ಕೊಟ್ಟು ಹೇಳ್ಬೋದು. ಆದರೆ ಯೋಗ ಯೋಗ ಎನ್ನುವಾಗೆ ಕಾರುಣ್ಯ ಅನ್ನೋದೊಂದಿತ್ತು ನೋಡಪ್ಪ, ಎಲ್ಲೇ ಇತ್ತು ತಡೆಯಲ್ಲಿ ಅದು ಗೊತ್ತಿಲ್ಲ. ಕಾರುಣ್ಯ ಬಂದು ಅಂತೇಳಿ ನಾನಂತೂ ಬರೆದಿದ್ದೆ ಒಂದು ವಚನ. ಪ್ರೀತಿಯ ಒಲವು ಅನುಬಂಧ ನಿಲುವು, ಪ್ರೀತಿಯ ಒಲವು ಅನುಬಂಧ ನಿಲುವು, ಪ್ರೇಮ ಭಾವದ ಹೃದಯಾನುಬಂಧ ಮನವು, ಪ್ರೇಮ ಭಾವದ ಹೃದಯಾನುಬಂಧ ಮನವು, ಬದುಕಿನ ಆತ್ಮಾನುಸಂಬಂಧ, ಬದುಕಿನ ಆತ್ಮಾನುಸಂಬಂಧ, ಭಕ್ತರ ಭಕ್ತಿಯ ದಿವ್ಯಾನುಬಂಧ, ಭಕ್ತರ ಭಕ್ತಿಯ ದಿವ್ಯಾನುಬಂಧ, ಬೋಳೋಡಿ ಬಸವೇಶನ ಕರುಣಾನುಬಂಧ, ಬೋಳೋಡಿ ಬಸವೇಶನ ಕರುಣಾನುಬಂಧ. ಇದಕ್ಕೆ ಇದಕ್ಕೆ ಕರುಣಾನುಬಂಧ, ಕಾರುಣ್ಯ ಬಂಧ ಅಂತ ಹೇಳ್ತೀವಲ್ಲ. ಕಾರುಣ್ಯ ಅಂತ ಇಟ್ಟದಕ್ಕೂ ಸಾರ್ಥಕ ಆಗಿದೆ. ಬಹುಶಃ ಯೋಗ ಯೋಗ ಅನ್ನೋದಕ್ಕೆ ನಾನು ಕಾರುಣ್ಯ ಬಂಧು ಅಂತ ಹೇಳಿ ಬರ್ದೀನಿ. ಅದು ಹೆಂಗೆ ಬರ್ದಿನೋ ಗೊತ್ತಿಲ್ಲ, ಅದು ಯಾವ ಸಂದರ್ಭದಲ್ಲಿ ಇಟ್ಕೊಂಡು ಬರ್ದಿರ್ತೀನಿ. ಅದು ಬಹುಶಃ ನಮ್ಮ ಚನ್ನಬಸವನ ಕಾಯಕಕ್ಕೆ ಇದು ಅನ್ವಯ ಆಗತ್ತಂತ ಅನ್ಕೊಂಡಿನಿ. ಹಾಗೇನೆ ಮಹಾತ್ಮರ ಮನಸ್ಸು, ಬರೇ ಮಹಾತ್ಮರಂದ್ರೆ ಕಾವಿ ಬಟ್ಟೆ ಹಾಕಿದವರು ಮಹಾತ್ಮರಲ್ಲ, ಒಬ್ಬ ಸಾಮಾನ್ಯನಲ್ಲಿ ಮಹಾತ್ಮನಾದ ಮನಸ್ಸು ಇರ್ತದೆ. ಮನಸ್ಸು ಎಂಥವ್ರಲ್ಲಾದ್ರೂ ಒಳ್ಳೇದಿರ್ಬೇಕು. ಮಹಾತ್ಮರ ಮನಸ್ಸು ಸದಾ ಹೂವಂತೆ ನಕ್ಕು ನಲಿಯುತ್ತಿರು ನಕ್ಕು ನಲಿಯುತ್ತಾ, ಮಹಾತ್ಮರ ಮನಸ್ಸು ಸದಾ ಹೂವಂತೆ ನಕ್ಕು ನಲಿಯುತ್ತಾ, ಜನಮನ ಸೆಳೆಯುತ್ತಾ, ಜನಮನ ಸೆಳೆಯುತ್ತದೆ, ಜನಮನ ಸೆಳೆಯುತ್ತದೆ. ಶಾಂತಿ ಸಮಾಧಾನ ಸಮೃದ್ಧಿಗಳಿಂದ, ಶಾಂತಿ ಸಮಾಧಾನ ಸಮೃದ್ಧಿಗಳಿಂದ ಹೃದಯದಲ್ಲಿ ಪ್ರೀತಿ ವಾತ್ಸಲ್ಯ, ಹೃದಯದಲ್ಲಿ ಪ್ರೀತಿ ವಾತ್ಸಲ್ಯ, ಸ್ವರ್ಗ ತಾಣದಿಂದ ಸ್ವರ್ಗ ತಾಣ, ಸ್ವರ್ಗ ತಾಣ.
ಸುಜ್ಞಾನ ಸಂಪತ್ತಿನಿಂದ ಸುಜ್ಞಾನ ಸಂಪತ್ತಿನಿಂದ ಜಗವೆಲ್ಲ ಬೆಳಗುತ್ತಿದೆ, ಜಗವೆಲ್ಲ ಬೆಳಗುತ್ತಿದೆ. ಇದುವೇ ಅವರ ಬದುಕಿನ ಜೀವಾಳವಯ್ಯ, ಇದುವೇ ಅವರ ಬದುಕಿನ ಜೀವಾಳವಯ್ಯ. ಬೋಳೋಡಿ ಬಸವೇಶ್ವರನೆಯ, ಬೋಳೋಡಿ ಬಸವೇಶ್ವರನೆಯ. ಈ ಹೃದಯ ಇದ್ದವರಿಗೆ ಮಾತ್ರ ಇದು ಸಾಧ್ಯ ಆಗತ್ತೆ. ಮುಟ್ಟಿದ್ರೆ ಕೈ ಹೊಲಸಾಗುತ್ತೆ, ಬಟ್ಟೆ ಮಾಸಾಗುತ್ತೆ ಅಂತಕ್ಕಂಥ ಭಾವ ಇದ್ದವರಿಗೆ ಇವತ್ತು ಸೇವಾ ಮನೋಭಾವನೆ ಬರೋದಿಲ್ಲ. ಇವತ್ತು ಸೇವಾ ಭಾವನೆ ಕಲಿಬೇಕಾದ್ರೆ ಸೇವಾ ಪರಮೋ ಧರ್ಮ ಅಂತ ಹೇಳ್ತಾರೆ. ಗುರುಗಳ ಸೇವೆ ಮಾಡೋದಾಗಲಿ, ಇಂಥ ಅರ್ಧ ಅನಾಥ ಸೇವೆ ಮಾಡೋದಾಗಲಿ, ಮಠಮಾನ್ಯಗಳಲ್ಲಿ ಸೇವೆ ಮಾಡೋದಾಗಲಿ, ಅದು ಎಲ್ಲರಿಗೂ ಪುಣ್ಯ ಸಿಗೋದಿಲ್ಲ. ಅಂತ ಪುಣ್ಯ ಭಾಗ್ಯ ಅವರಿಗೆ ದೇವರು ಕೊಟ್ಟ ವರ ಅಂತ ಅನ್ಕೊಂಡೇನಿ ಚನ್ನಬಸವಾಗ. ಆ ದೇವರು ಕೊಟ್ಟ ವರದಿಂದ ಇವತ್ತು ನಾನಿದ್ದು ಫಲವೇನಂತಕ್ಕಂಥ ಮಾತಿನದಲ್ಲ, ಇದಂ ಶರೀರಂ ಪರೋಪಕಾರ ಅಂತ ಇದಂ ಶರೀರಂ ಎನ್ನುವ ಹಾಗೆ ಚನ್ನಬಸವ ತನ್ನ ಶರೀರವೇ ಪರರ ಉಪಕಾರಕ್ಕಾಗಿ, ಪರರ ಒಂದು ಸೇವೆಗಾಗಿರ್ತಕ್ಕಂಥ ಸೇವೆಯನ್ನು ಕಂಡು ಬಹಳ ಸಂತೋಷವಾಗಿದೆ. ಆತನಿಗೆ ಇನ್ನೂ ಹೆಚ್ಚಿನ ಆಯುಷ್ಯ, ಆರೋಗ್ಯ, ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ. ಇದೇ ರೀತಿಯಾದ ಸಂಸ್ಥೆಯನ್ನು ಬೆಳೆಸಿಕೊಂಡು ಹೋಗುವಂತ ಶಕ್ತಿ ಆತನಿಗೆ ದೇವರು ಶಾಂಭವಿ ಕೊಡಲಿ ಅಂತ ತಿಳಿಸಿ ಎರಡು ಮಾತು ವಿರಾಮ. ಶುಭ. ಶಾಂತಿ ಶಾಂತಿ.